Hello friends, welcome to Lakshmiworld YouTube channel. Friends, ಇವತ್ತಿನ ರೆಸಿಪಿ ತುಂಬ ತುಂಬಾ ಸ್ಪೆಷಲ್ ಆಗಿರೋ ಅಂಥ Hyderabad Biriyani ಮಾಡ್ತಾಯಿದ್ದೀನಿ. ಯಾಕಂದರೆ ವೀಕ್ಲಿ ವೀಕ್ಲಿ ಹದಿನೈದು ದಿವಸಕ್ಕೊಂದು ಸಲ ಮಸಾಲೆ ರುಬ್ಬಿ ಹೈದ್ರ ಬಿರಿಯಾನಿ ಮಾಡೋದು ಬೇಜಾರಾಗಿತ್ತು. ಅದಕ್ಕೆ ತುಂಬಾ ಸ್ಪೆಷಲ್ ಆಗಿ ಇವತ್ತು Hyderabad Biriyani ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಮೂರು ಈರುಳ್ಳಿನ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳೋಣ. ಹೈದರಾಬಾದ್ ಬಿರಿಯಾನಿಗೆ ಈ ಥರ ಈರುಳ್ಳಿನೇ ತುಂಬಾ ಸ್ಪೆಷಲ್. ಈಗ ಒಂದು ಪಾತ್ರೆಯಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನ್ನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪುದೀನ, ಬಿರಿಯಾನಿ ಸಾಮಾನುಗಳು ಹಾಕ್ಕೊತಾ ಇದ್ದೀನಿ. ಅಂದರೆ ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ, ಕಲ್ಲು ಹೂವು, ಏಲಕ್ಕಿ ಕಾಯಿ ಮೂರು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಬೌಲಷ್ಟು ಮೊಸರು, ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಹಸಿರು ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಹಾಗೆ ಫ್ರೈ ಮಾಡ್ಕೊಂಡಿರೋ ಅಂಥ ಈರುಳ್ಳಿನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಇದಕ್ಕೆ ಸ್ವಲ್ಪ ಉದುರಿಸ್ಕೊಂಡು ಇನ್ನೊಂದು ಸ್ವಲ್ಪ ಹಾಗೆ ಎತ್ತಿಟ್ಕೊಂಡಿರ್ತೀನಿ, ಲಾಸ್ಟಲ್ಲಿ ಉದುರಿಸ್ಕೊಳ್ಳೋದಕ್ಕೆ ಬೇಕು. ನೋಡಿ, ಕಲಸಿ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ನೀರು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಡಬೇಕು. ಅದು ಸ್ವಲ್ಪ ಹದ ರೆಡಿ ಆಗೋಷ್ಟರಲ್ಲಿ ರೈಸಿಗೆ ರೆಡಿ ಇಟ್ಕೊಳ್ಳೋಣ. ಒಂದು ಸ್ಟೋವಲ್ಲಿ ನಾನಿಲ್ಲಿ ಮೂರು ಪಾವ್ಗಷ್ಟು ಹೈದರಾಬಾದ್ ಬಿರಿಯಾನಿ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿವಾಗ ಇದು ನೀರಲ್ಲಿ ಏಲಕ್ಕಿ ಕಾಯಿ, ಕಲ್ಲುಹೂವು, ಚಕ್ಕೆ, ಲವಂಗ ಇಷ್ಟು ಹಾಕಿ ಬೇಯಕ್ಕಿಡ್ತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆಯಿಲ್ ಹಾಕಿ ನಾವು ಅನ್ನ ಮಾಡೋದ್ರಿಂದ ರೈಸು ಉದುರು ಉದುರಾಗಿ ಬರುತ್ತೆ ಅಂತ ನೀರು ಕುದಿ ಬಂದ ಮೇಲೆ ರೈಸ್ ಹಾಕ್ಕೊತಾ ಇದ್ದೀನಿ. ರೈಸ್ ಹಾಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅರ್ಧ ಬೇಯೋ ತನಕ ಬಿಡಬೇಕಾಗುತ್ತೆ. ರೈಸು ಬೇಯೋಷ್ಟರಲ್ಲಿ ಈ ಕಡೆ ಚಿಕನ್ ರೆಡಿ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಂಡಿರೋ ಅಂಥ ಚಿಕನ್ನ ಸ್ಟವ್ ಮೇಲೆ ಇಟ್ಕೊಳ್ಳೋಣ.
ಸ್ಟವ್ ಮೇಲೆ ಇಟ್ಕೊಂಡು ಕುದಿ ಬರ್ತಾ ಇದೆ ನೋಡಿ. ಚಿಕನ್ನು ಅಷ್ಟೇ ಅರ್ಧ ಬೆಂದರೆ ಸಾಕು. ಈಗ ಚಿಕನ್ ಅರ್ಧ ಬೆಂದು ರೆಡಿಯಾಗಿದೆ. ಪಕ್ಕದಲ್ಲಿ ರೈಸು ಅರ್ಧ ಬೆಂದು ರೆಡಿಯಾಗಿದೆ. ಈಗ ಇದೇ ರೈಸ್ನ ಜಾಲರಿನಲ್ಲಿ ನಾವು ಏನು ಚಿಕನ್ ಅರ್ಧ ಬೆಂದಿರುತ್ತೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಬರೋಣ. ಅಂದರೆ ಲೇಯರ್ ಥರ, ಫಸ್ಟು ಸೆಕೆಂಡು ಆ ಥರ ಲೇಯರ್ ಬರೋ ಥರ ಹಾಕ್ಕೊಬೇಕು. ಸ್ವಲ್ಪ ಈ ಥರ ರೈಸ್ನ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಮಸಾಲ ರುಬ್ಬಿ ಮಾಡೋ ಬಿರಿಯಾನಿಗಿಂತ ಇದಂತೂ ತುಂಬ ತುಂಬಾ ಇಷ್ಟ ಆಗೋಯ್ತು. ಈಗ ಮತ್ತೆ ಇನ್ನೂ ಸ್ವಲ್ಪ ರೈಸ್ ಹಾಕ್ಕೊಳ್ಳೋಣ. ನೀವು ಲೇಯರ್ ಲೇಯರ್ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹುರಿದಿಟ್ಕೊಂಡಿರ್ತೀವಲ್ವ, ಅಂದರೆ ಫ್ರೈ ಮಾಡ್ಕೊಂಡಿರ್ತೀವಲ್ವ ಈರುಳ್ಳಿ, ಅದು ಇನ್ನೂ ಸ್ವಲ್ಪ ಇತ್ತು, ಈಗ ಉದುರಿಸ್ಕೊತಾ ಇದ್ದೀನಿ ನಾನು. ಮತ್ತೆ ರೈಸ್ ಹಾಕ್ಕೊಳ್ಳೋಣ. ಸ್ವಲ್ಪ ಕಲ್ಲರ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಚಿಟಿಕೆ ಅಷ್ಟು ಸಾಕಾಗುತ್ತೆ. ಕಲರ್ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಸ್ಪೆಷಲ್ ಆಗಿರುತ್ತೆ ಅಂದರೆ ತುಂಬ ತುಂಬಾ ಸ್ಪೆಷಲ್ ಆಗಿರುತ್ತೆ. ಇವಾಗ ನಾನು ರೈಸ್ ಬೇಯಕ್ಕೆ ಇಟ್ಕೊಂಡಿದ್ನಲ್ಲ, ಆ ನೀರನ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಅಷ್ಟೇ, ಅಂದರೆ ಒಂದು ಅರ್ಧ ಲೋಟದಷ್ಟು ಅಷ್ಟೇ. ಅದನ್ನು ಹಾಕಿ ದಮ್ ಕಟ್ತಾ ಇದ್ದೀನಿ. ಒಂದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಒಂದು ಐದು ನಿಮಿಷ ದಮ್ ಕಟ್ಟಿರ್ತೀನಿ. ಇವಾಗ ಐದು ನಿಮಿಷ ಆಯಿತು, ಓಪನ್ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ. ವಾವ್, ತುಂಬಾ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಗೋಯ್ತು. ನೋಡಿ ಇವಾಗ ನಾನು ತೋರಿಸ್ತೀನಿ ಎಷ್ಟು ಉದುರುದ್ರಾಗಿ ಬರುತ್ತೆ ಅಂದರೆ ಪಾತ್ರೆಯಲ್ಲಿ ರೈಸ್ ಮಾಡೋದ್ರಿಂದ ಅಷ್ಟೇ ಉದುರುದ್ರಾಗಿ ಬರುತ್ತೆ. ಫ್ರೆಂಡ್ಸ್, ನೀವೊಂದ್ಸಲ ದಯವಿಟ್ಟು ಟ್ರೈ ಮಾಡಿ ರೆಸಿಪಿನ. ಟ್ರೈ ಮಾಡಾದ್ಮೇಲೆ ರೆಸಿಪಿ ಹೇಗೆ ಬಂತು ಅಂತ ನಂಗೆ ಕಮೆಂಟ್ಸ್ ಹಾಕಲೇಬೇಕು ಪ್ಲೀಸ್. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿ ಬರುತ್ತೆ. Hyderabad Biriyani ಅಂತೂ ಸ್ಪೆಷಲ್ಲಾಗಿ ರೆಡಿ ಆಗೋಯ್ತು. ಫ್ರೆಂಡ್ಸ್, ಹೊಸ್ದಾಗಿ ನನ್ನ ಚಾನಲ್ಗೆ ಯಾರಾದರೂ ಜಾಯ್ನ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಪ್ರತಿದಿನ ಹಾಕುವಂಥ ನೋಟಿಫಿಕೇಷನ್ಸ್ ನಿಮ್ಗೆ ಸಿಗ್ತಾ ಇರುತ್ತೆ. ನಿಮ್ಗೆ ಇದಕ್ಕೆ ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ಸಪ್ರೇಟಾಗಿ ಚಿಕನ್ ಗ್ರೇವಿ ಮಾಡಿಕೊಂಡು ತಿನ್ಬೋದು, ಮಿಕ್ಸ್ ಮಾಡಿಕೊಂಡು, ಇಲ್ಲ ಹೀಗೇ ಡೈರೆಕ್ಟಾಗಿ Hyderabad Biriyani ಅಷ್ಟೇ ಹಾಕ್ಕೊಂಡು ತಿನ್ಬೋದು. ಬಟ್ ರುಚಿ ಅಂತೂ ತುಂಬಾ ಸಖತ್ತಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನಿವಾಗ ಸರ್ವ್ ಮಾಡಿದ್ದೀನಿ. ಫ್ರೆಂಡ್ಸ್, ನಾನು ಮಾಡಿರೋಂಥ Hyderabad Biriyani ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಹೇಳಿ ಕಮೆಂಟ್ಸ್ ಹಾಕೋದಕ್ಕೆ, ಹಾಗೆ ಲೈಕ್ ಮಾಡೋದಕ್ಕೆ. Thank you.